ಗೂಳಿಪುರ ಗ್ರಾಮದಲ್ಲಿ ಶಾಸಕ ಎಂಆರ್ ಕೃಷ್ಣಮೂರ್ತಿರವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಕೃಷ್ಣಮೂರ್ತಿರವರು ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಶಾಸಕರು ಮಾತನಾಡಿ, ಗೂಳಿಪುರ ನನಗೆ ತುಂಬಾ ಪರಿಚಿತವಾದ ಗ್ರಾಮವಾಗಿದೆ. ಹಿಂದೆ ನಾನು ಸಂತೆಮಾರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿದ್ದ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇನೆ. ಇಂದು ಸಿಸಿ ರಸ್ತೆ, ಚರಂಡಿ, ಅಂಬೇಡ್ಕರ್ ಭವನ ನಿರ್ಮಾಣ ಹಾಗೂ ವಾಲ್ಮೀಕಿ ಭವನ ಮುಂದುವರೆದ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ. ಗ್ರಾಮಸ್ಥರು ಗುಣಮಟ್ಟದ ಕಾಮಗಾರಿ ಮಾಡಿಸಿಕೊಳ್ಳಿ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಎಂದರು. ನಂತರ ಹಿಂದೆ ಸಂತೆಮಾರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಗೂಳಿಪುರ ಗ್ರಾಮದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ನಾನು ಕೂಡುವ ಕುರ್ಚಿಗೆ ಗುಂಡು ಸೂಜಿಯನ್ನು ಹಾಕಿದ್ದರು. ಕೂತಾಗ ನನಗೆ ಚುಚ್ಚಿತು. ಇಂದಿಗೂ ನಾನು ಅದನ್ನು ಮರೆಯಲು ಸಾಧ್ಯವಿಲ್ಲ ಎಂದು ಹಳೆಯ ಸನ್ನಿವೇಶವನ್ನು ಮೆಲುಕು ಹಾಕಿದ್ದರು. ಗೂಳಿಪುರ ಗ್ರಾಮಕ್ಕೆ ಸಂಪರ್ಕ ಅನುದಾನ ನೀಡಿ ಅಭಿವೃದ್ಧಿ ಪಡಿಸಲಾಗುವುದು ಎಂದು ಭರವಸೆ ನೀಡಿದರು. ನಂತರ ಜಿಲ್ಲಾ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು ಮಾತನಾಡಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿದರು. ಶಾಸಕರಿಗೆ ಗ್ರಾಮಸ್ಥರು ಹಲವಾರು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕರು ಕಮರವಾಡಿ ರೇವಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನೀಲಮ್ಮ, ಉಪಾಧ್ಯಕ್ಷರು ಮಹೇಶ್ವರಿ, ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ನಾನು ಕೂರುವಂಥ ಆಸನ ಏನಿತ್ತು, ಚೇರು ಎಲ್ಲ ಯಾರೋ ಗೊತ್ತಿಲ್ಲ, ಕಿಡಿಗೇಡಿಗಳು. ಎಲ್ಲರನ್ನೂ ನಾನು ಹೇಳೋದ, ಯಾರೋ ಒಬ್ಬ ಕಿಡಿಗೇಡಿ ಮುನ್ಪಿನ ಹಾಕ್ಬಿಟ್ಟಿದ್ದ. ನಾನು ಕೂತ ತಕ್ಷಣ ಎಲ್ಲ ಚುಚ್ಕೊಬಿಡು. ಊರಿಗೆ ಒಳ್ಳೇದು ಮಾಡಕ್ ಬಂದ್ರೆ ಯಾರೋ ಕಿಡಿಗೇಡಿ ಅವತ್ತು ಆ ಒಂದು ಕುಶನ್ನ ಚೇರು, ಈ ಮದುವೆಗೆ ಹುಡುಗ ಹುಡುಗಿಗೆ ಮೊದಲು ಉದ್ದುದಕ್ಕೆ ಆಗ್ತಿರಲ್ಲ, ಆ ಥರ ಮುನ್ಪಿನ್ ಚುಚ್ಬಿಟ್ಟಿದ್ರಲ್ಲ. ಒಂದಲ್ಲ ಎರಡಲ್ಲ, ಸುಮಾರಿತ್ತು ಅವತ್ತು. ಇವತ್ತು ನಾನು ಮರೆಯೋಕ್ಕಾಗಲ್ಲ ಅದು. ಯಾವ ಊರು ಆ ಥರ ಆಗಿಲ್ಲ, ಈ ಊರು ಅವತ್ತು ದಿವಸ ಆಯ್ತು.
ಪ್ರೀತಿ ಇದ್ರೆಲ್ಲ ಆಯ್ಕೆ ಮಾಡಿರೋದು ನೀವು. ಪ್ರೀತಿಯಾಗ ನಮ್ಮ ಕಿತ್ಕೊಂಡ್ಬಿಡ್ತಾರೆ ಕಿತ್ಕೊಂಡ್ಬಿಡ್ತಾರೆ ಅಂತಿದ್ರು, ಆಗ ಮಾಡಿರೋದು.
ಪ್ರೀತಿಗೆ ಚುಚ್ಬಿಟ್ರು. ಇಲ್ಲಿ ಅದೊಂಥರ ಪ್ರೀತಿ, ಅದೊಂಥರ ಪ್ರೀತಿ.
NewsAt9 Kannada, ಸತ್ಯ ಸಂಗತಿಗಳ ಅನಾವರಣ.